ನೋಡ್ರಿ, ನನ್ನ ತಮ್ಮ ಬೈಕ್ ತೊಗೊಂಡಾನ. ನೀವು ಅದಿರಿ, ಏನು ಏನು ಬೈಕ್ ಹೋಗ್ಲಿ, ಸ್ಕೂಟಿ ತೊಗೊಳಕ್ಕಾಗಲ್ಲ ನಿಮ್ಗೆ.
ಏ, ಯಾಕೆ ಒದರ್ತೀಯ? ತಗೋತೀನಿ ತಗೋ, ಏನು ದೊಡ್ಡದಲ್ಲ ಬೈಕ್ ತಗೊಳ್ಳೋದು.
ಹ್ಞೂ, ದೊಡ್ಡದಲ್ಲ ದೊಡ್ಡದಲ್ಲ, ನೋಡಿ ನಿಮ್ಮ ಬೈಕ್ ತೊಗೊಳೋದು ಅಂತ ಹೇಳಿ ಹೇಳಿ 4 ವರ್ಷ ಆತು.
ಏನು ನನ್ನ ಅವಮಾನ ಮಾಡಕ್ಕಂತ ಹೇಳಿ ಕರ್ಕೊಂಬಂದೆ ನೀವು ನಿಮ್ಮ ತವ್ರ ಮನೆಗೆ?
ನಾ ಏನು ಚೀಸ್ ಹೇಳಾಕತ್ತಿಲ್ಲ ನಿಮ್ಗೆ, ಅಷ್ಟೇ ಹೇಳಾಕ್ತೀನಿ ಕೇಳೋಂಗ. ಏನು ಮಗಳ, ಏನು ಹೇಳಾಕತ್ತಿ ಅಳಿಯಾಗ? ಏನಿಲ್ಲ ಬೇಯವ್ವ, ಬೈಕ್ ಚಂದತ್ತಲ್ಲ ಅಂತ ಹೇಳಾಕ್ತೀನಿ ಅಷ್ಟೇ. ಹೌದಾ, ಅಳಿಯಾಗ ತಗೋ ಅಂತ ಹೇಳಿ ಇಂತಾದ ಒಂದು.
ಬ್ಯಾಡ ಬ್ಯಾಡ್ರಿ, ನಾವು ಇಂಥದ್ರಲ್ಲಿ ಇದಕ್ಕೆ ದೊಡ್ಡ ತಗೋತೀವಿ ನಾವು, ಬುಲೆಟ್ ಬುಲೆಟ್ ತಗೋತೀರಿ.
ಬುಲೆಟ್ ಅಂತ ಸ್ಕೂಟ್ರ್ ತೊಗೊಳಕ ಯೋಗ್ಯತೆಲ್ಲ, ಬುಲೆಟ್ ತೊಗೋತಾನೆ ಬುಲೆಟ್.
ಏನಾರ ಹೇಳಿದನ ಶ್ವೇತಾ ನೀ ನನಗೆ?
ನಾ ಯಾಕೆ ನಿಮ್ಗೆ ಏನು ಹೇಳಕ್ಕೆ ಹೋಗ್ಲಿ? ಆಯ್ತು ಆಯ್ತು, ಜಲ್ದಿ ಜಲ್ದಿ ಪೂಜೆ ಮಾಡ್ತಮ್ಮ, ಪೂಜೆ ಮಾಡಿ ಸ್ವೀಟ್ ಕೊಡು ಎಲ್ಲಾರ್ಗು.
ಆಯ್ತಾ ಬೇವ, ಕೊಡ್ತೀನಿ.
ಆಯ್ತಲ್ಲ ಪೂಜೆ? ಹಾಂ ಹಾಂ, ಇನ್ನು ನಡ್ರಿ, ನಿಮ್ಮ ನಿಮ್ಮ ಮನೆಗೆ ಹೋಗ್ಬಿಡ್ರಿ ನೀವು.
ಏನು ನಿಮ್ಮವ್ವ ನಿಮ್ಮ ನಿಮ್ಮ ಮನೆಗೆ ಹೋಗಂತ ಹೇಳ್ಬಿಡ್ತಾವಲ್ಲ ಖಡಾ ಖಂಡಿತವಾಗಿ.
ಬಾಯ್ ರಾಕೇಶ್, ನಾ ಹೋಗ್ತೀನಿ.
Okay okay Suresh, bye bye.
Rocky, ನಾನು ಹೋಗ್ತೀನೇನೋ?
ಹೌದಾ? Okay okay, bye.
Bye bye Rocky.
ಏನ ನಿಮ್ಮ ಅಕ್ಕ ಮತ್ತು ನಿಮ್ಮ ಅಕ್ಕನ ಗಂಡ ಹೋಗ್ತಾರ ಏನಿಲ್ಲ ಅಂತ?
ಅಯ್ಯೋ ಅತ್ತಿರಿ, ಹೋಗ್ತೀವಿ ಹೋಗ್ತೀರಿ. ನಿಮ್ಮ ಮನ್ಯಾಗ ಇರಕ್ಕೆ ನಾವು ಬಂದಿಲ್ಲ ರೀ. ನೀವಾಗಿ ಕರ್ದಿರಂತ ಬಂದಿರಿ, ನಾವಾಗೇನು ಬರಕ್ಕೆ ಹೋಗಿಲ್ಲ ರೀ ನಿಮ್ಮ ಮನ್ಯಾಗ.
ಸುಮ್ಮನೆ ಏನ್ ತಗೋತ್ರಿ ಸ್ವಲ್ಪ. ಮಗಳ ಬಾವ, ಮಗಳ ಒಳಗ್ ಬಾ, ಒಳಗ್ ಬಾ. ಇಲ್ಲ ಬೇವ ತಗೋ, ನಾ ಹೋಗ್ತೀವಿ. ಬಾರ ಬೇವ, ಇಲ್ಲಿ ತಕ ಬಂದಿ ಮತ್ತೆ ವಾಪಸ್ ಮಗಳನ್ನ ಒಳಗ್ ಕರ್ಕೊಲಿಲ್ಲ ಅಂತಂದು ಮತ್ತೆ ಮಂದಿ ನಾಲ್ಕಕ್ಕ ಒಂದಕ್ಕೆ ಎರಡು ಹಚ್ಚಿ ಹೇಳ್ತಾರ. ಬಾ ಬಾ, ಒಳಗ್ ಬಾನಿ.
ಮಾಮ, ಹೆಂಗೈತಿ ಬೈಕ್?
ಚಂದ ಐತಿ ಬಿಡಿ ಅಳಿಯ, ಚಂದ ಐತಿ, ಮಸ್ತ್ ಐತಿ.
ಹೌದಿಲ್ಲ ಮಾಮ, ಮಸ್ತ್ ಐತಿ ನೋಡಿ.
ನೋಡಪ್ಪ, ರೊಕ್ಕ ಇನ್ನೊಂದು 500 ರೂಪಾಯಿ ಹಾಕಿ ಹೆಲ್ಮೆಟ್ ತಗೋ. ಸುಮ್ಮ ಮತ್ತೆ ವಾಪಸ್ ಹೆಲ್ಮೆಟ್ ಹಾಕೊಲಾರ್ದು ಹೋದಂತ ತಗೋ, ಮತ್ತೆ ವಾಪಸ್ ಎಲ್ಲ ಬೈಕಿಗೆ ಬಡ್ದ ರೊಕ್ಕ ಎಲ್ಲ ಮತ್ತೆ ನೀವು ಹೋಗಿ ಆಸ್ಪತ್ರೆಗೆ ಬಡ್ದ್ಬಿಟ್ಟು.
ಏ ಹಂಗೇನಿಲ್ರಿ ಮಾಮ, ಹಂಗೇನಿಲ್ರಿ.
ಇಲ್ಲಿ ನಾನು ನೀನು ಒಳ್ಳೇದಕ್ಕೆ ಹೇಳಾಕ್ತೀನಿ, ಮತ್ತು ಯಾವ್ದಾರು ಗೊತ್ತೈತಿಲ್ಲ.
ಹ್ಞೂ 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 ಮಾಮ, ಗೊತ್ತೈತಿ ಒಳ್ಳೇದಕ್ಕೆ ಹೇಳಿ ಅಂತ.
ಆದರೂ ಮಸ್ತ್ ಐತಪ್ಪ ಬೈಕ್, ಕಲರ್ ಗಿಲ್ಲರ್ ಎಲ್ಲ ಭಾರಿ ಐತಿ, ಕ್ವಾಲಿಟಿನೂ ಭಾರಿ ಐತಿ ಬಿಡು ಬೈಕಿಂದ.
ಹೌದು ಮಾಮ, ಭಾರಿ ಐತಿ.
ಏನ ಒಂದು ರೌಂಡ್ ಕೊಡ್ತೀಯೇನ? ಒಂದು ಸ್ವಲ್ಪ ಒಂದು ರೌಂಡ್ ಹೋಗಿ ಬರ್ತೀನಿ.
ಹೇ ಮಾಮ, ನಿಂಗೇನು ಹುಚ್ಚಿಡ್ದ? ನಾ ಅಂತೂ ಕೊಡಂಗಿಲ್ಲ ನೋಡಿ. ಇವತ್ತ ತಗೊಂಬಂದಿನ ಅದನ್ನ ಬೈಕ್, ನೀನು ಕೊಡ್ಲೇನ?
ಅಯ್ಯೋ, ಏನಾಗ್ತಿತ್ತ ಕೊಡಾಕೇನು ಹಂಗೆ ಮಾಡ್ತೀರ?
ನೋಡ್ ಮಾವ, ಸುಮ್ಮನೆ ಬೈಕ್ ಕೊಡು ಕೊಡು ಅನ್ಕೊಂತ ಕುಂದ್ಬೇಡ. ನಾ ರೌಂಡು ಕೊಡಂಗಿಲ್ಲ, ಎರಡು ರೌಂಡು ಕೊಡಂಗಿಲ್ಲ. ಬೇಯವ್ವ ಬೇಯವ್ವ, ನೋಡ್ ಬಾ ಇಲ್ಲಿ.
ಇವನೊಂದು ಗಾಡಿ ಏನಲ್ಲಿ?
ಬೇಯವ್ವ ನೋಡ್, ಮಾವ ನಂಗೊಂದು ರೈಡ್ ಕೊಡೋಣ ಆಗ್ತಾನ, ರೌಂಡ್ ಹೊಡಿತಾನಂತಮ್ಮ.
ಸೈಡ್ ಸೈಡ್ ಬನ್ನಿ. ಏನ್ರಿ ಅಂತ ಒಂದ್ ರೌಂಡ್ ಬೈಕ್ ಬೇಕಂತೀರಿ? ಹೊಸ ತಂದೀವಿ, ನಿಮ್ ಕಡೆ ಕೊಡ್ಬೇಕು ತಂದ ಹೊಸ. ನನ್ನ ಮಗ ಇಲ್ಲಿ ದುಡ್ಡು ದುಡ್ಡು ತಂದನವ.
ಹೋಗ್ಲಿ ಬಿಡ್ರಿ ಅತ್ತಿರಿ, ಅದಕ್ಕೆಲ್ಲ ಯಾಕೆ ಜಗಳ ಮಾಡಕ್ಕೆ ಬರ್ತೀರಿ?
ಜಗಳ ಮಾಡಾಕ್ತಿಲ್ಲ, ನಿಂಗೆ ಹೇಳಾಕತ್ತೀನಿ ನಾನು. ಹೊಸ ಬೈಕ್ ತಂದ ಒಂದ್ ರೌಂಡ್ ಕೊಡ ಅಂತ ಹೇಳ್ತಿ ಅವನಿಗೆ. ಮೊದ್ಲ ಬಾಯಿ ಸತ್ತವ ಅದಾನವ ಅವ, ಏನ್ ಹೇಳಂಗಿಲ್ಲ ಅಂತ ಹೇಳಿ ನಾ ಸುಮ್ಮನಿರ್ತೀನಿ. ತಗೊಂಬರ್ಬೇಕು ನೀನು ನಿಮ್ ರೊಕ್ಕ ರೊಕ್ಕ ಕೊಟ್ಟು.
ಅಯ್ಯೋ ಅತ್ತೀರಿ, ನಾ ಏನೂ ಹೇಳಿಲ್ಲ ಬಿಟ್ಟಿಲ್ಲ, ನೀವು ಯಾಕೆ ಹಿಂಗೆ ಸಿಟ್ಟು ಮಾಡಿಬಿಟ್ಟಿರಿ?
ಎಷ್ಟು ಸಿಟ್ಟಾಗ್ಬಿಟ್ಟಿ ಅಂತಂದ್ರೆ ಮತ್ತೆ ನನ್ನ ಮಗನ ಬೈಕ್ ಹೇಳ್ತೀನಿ, ಮತ್ತೆ ನಂಗೆ ಸಿಟ್ಟು ಬರ್ಲಾರ್ದಿರ ತಂದವ.
ಆಯ್ತು ಆಯ್ತು, ನಿಮ್ಮ ಮಗನ ಬೈಕ್ ಯಾರೇ ಬೇಕು ನನಗೆ.
ಹೋಗ್ಬೇಡಿ ಇಲ್ಲಿಂದ, ನೀ ನೀ ಬರಕ್ ಹೋಗ್ಬೇಡ ಮನೆಗೆ ನೀನ್ ಮ್ಯಾಗ.
ಅಯ್ಯಬ್ಬ ದೇವ, ಅಳಿಯಾಗ ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತೀರಿ ನೋಡಿ ನೀವು. ಅಳಿಯ ಆದಿನಿ ಸ್ವಲ್ಪ ಮರ್ಯಾದೆ ಕೊಡೋಕು ಬರಂಗಿಲ್ಲ ನಿಮ್ಗೆ ಅಂತಂದ್ಮೇಲೆ ನಿಮ್ಮ ಮನ್ಯಾಗ ನಾ ಯಾಕಿರ್ಲಿ?
ನಿನ್ಗೆ ಯಾರಂದಾರ ತಮ್ಮ, ಹೋಗ್ರಿ ಇಲ್ಲಿಂದ.
ಏ ಶ್ವೇತಾ, ಹಡಬಿಟ್ಟು ಎಲ್ಲದಿ ಬಾ ಅಲೇ.
ಆಕಿನ್ಯಾಗ ಹಂಗ ಬೈತಿ ನೀನು?
ನಾನು ಹೆಣ್ತದಾಣ ಏನಾರು ಬೈಕೋತೀನಿ, ನಿಮ್ಗೆ ಯಾಕದ? ಬಾ ಅಂದೇನ ಕೇಳಾಕತ್ತೈತಿ ಇಲ್ಲ ಕಿವಿ ನೀನು? ಇಲ್ಲಿ ನಾ ಬೈಸ್ಕೋಬೇಕ ಇಲ್ಲಿ ಕುಂತಿಲ್ಲ ನಿಮ್ಮ ಅವನ ಕಡೆ.
ಯಾಕೆ ಯಾಕೆ ಏನಾತ್ರಿ, ಎದಕ್ಕೆ ಒದ್ರಾಕತ್ತೀರಿ ಹಂಗ?
ಹಾಂ, ಎದ್ರ ಗೊತ್ತಾಗತ್ರಿ ಅಂತ ಕೇಳಿದ್ರೆ?
ನೋಡಕ್ಕ, ಮಾವನು ನನಗೊಂದು ಬೈಕ್ ರೌಂಡ್ ಕೊಡು ಅಂತ ಹೇಳಾಕತ್ತಾನ. ಮೊದಲು ನಾ ಹೊಸ ಬೈಕ್ ತಂದಿನಿ, ನಂಗೊಂದು ರೌಂಡ್ ಕೊಡು ಅಂತ ಹೇಳಾಕತ್ತಾನ ನೋಡವ.
ಬಿಡು ಹೋಗೈತಮ್ಮ, ಅವ್ರದ್ದು ಯಾಕೆ ತಲೆ ಕೆಡಿಸ್ಕೋತೀನಿ?
ಏನು ಎದಕ್ಕೆ ತಲೆ ಕೆಡ್ಸ್ಕೊತಿ? ನಡಿ ಮನೆಗೆ ಹೋಗುನಂತ.
ಆಯ್ತಾಳ್ರಿ, ಹೋಗುಂ ಬರ್ರಿ.
ನಿನಗಂತೂ ನಿನ್ನ ಗಂಡಿಗೇನು ಹೇಳಾಕ ಬರಂಗಿಲ್ಲ ನಿನಗೆ.
ಬೇವನ ಹೋಗಿ ಬರ್ತೀನಿ ಬೇಯವ. ನಿನ್ ಗಂಡನ್ ಕರ್ಕೊಂಡು ಹೋಗ್ರಿ ಮೊದ್ಲೇಕ.
ನಿಮ್ಮ ಅವನ್ ಕೇಳಿ ನಂಗಂತೂ ಸಾಕಾಗ್ಬಿಟ್ಟೈತೆ ನೋಡಿ.
ಹೋಗ್ಲಿ ಬಿಡ್ರಿ, ಅವ್ರದಲ್ಲಿ ಯಾಕೆ ತಲೆ ಕೆಡಿಸ್ಕೋತೀರಿ? ತಮ್ಮ ಸೈಕಲ್ ತೊಗೊಂಡಲ್ಲ, ಅದ ಒಂದು ಖುಷಿ ನನಗೆ.
ಏನು ತಮ್ಮ ಸೈಕಲ್ ತೊಗೊಂಡಿದ್ದು ಖುಷಿ ಆಗ್ಬಿಡ್ತೈತೆ ನಿನಗೆ.
ಹ್ಞೂ ರೀ, ಮತ್ತೆ ತಮ್ಮ ತಗೊಂಡ ಖುಷಿನ. ಮತ್ತೆ ಮುಂದೆ ನೋಡ್ಕೊಂಡು ಹೋಗ್ರಿ, ಬಿದ್ದಿರಿ ಬಸ್ ಸ್ಟ್ಯಾಂಡ್ ಮಂತ ಕುಂದ್ರಿಲ್ಲೇ.
ಗೊತ್ತಿ ತಗೋ ನನಗೆ ಬಸ್ ಸ್ಟ್ಯಾಂಡ್ ಎಲ್ಲೈತಿ, ಎಲ್ಲಿ ಕುಂದಿರ್ಬೇಕು ಅನ್ನೋದು. ಇದೇನಾ ವಟ ಬಸ್ ಬರವಲ್ದಲ್ಲ?
ಹೌದ್ರಿ, ಬರೋಣ ನೋಡ್ರಿ, ಬಸ್ ರಶ್ ಆಗ್ಬಿಟ್ಟಾವ ಈಗ. ಬಸ್ ಫ್ರೀ ಅದಾವಲ್ಲ, ಅದಕ್ಕೆ ರಶ್ ಆಗ್ಬಿಟ್ಟಾವು.
ಏನಂತೀನಪ್ಪ, ಹೆಣ್ಮಕ್ಳು ಎಷ್ಟರ ಅಡ್ಡಾಡ್ತಾರೆ ಏನೋ ಅಂತೀನಿ. ಬಸ್ ಫ್ರೀ ಆಗಿನ ಸಂಬಂಧ ಜಾಗ ಸಿಗವಲ್ಲು ನಮ್ಗೆ, ಹತ್ತಕ್ಕೆ ಜಾಗ ಸಿಗವಲ್ಲು, ಕುಂದ್ರಾಕ ಹೋಗ್ಲಿ.
ಹೌದು ಬಿಡ್ರಿ, ಕರೋನಾ ಹಂಗ ಆಗ್ಬಿಟ್ಟೈತಿ ನನಗೂ.
ಪಾಪ ಸಾಲಿ ಹುಡುಗರು ಹೆಂಗೆ ಹೋಗ್ತಾರ, ದಿನ ಎದ್ದು ಕೆಲ್ಸಕ್ಕೆ ಹೋಗೋರು ಹೆಂಗೆ ಮಾಡ್ತಾರೆ ಏನಪ್ಪ.
ಮತ್ತೆ ಏನು ಮಾಡುದು, ದುಗುಸ್ ದುಗುಸ್ ಹತ್ತದ, ಮತ್ತೆ ದುಗುಸ್ ದುಗುಸ್ ಹತ್ಲಿಕ್ಕಂದ್ ಮತ್ತೆ ಅವು ಮುಟ್ಟಂಗಿಲ್ಲ ಪಾಪ.
ನಂಗಂತೂ ಸಾಕಾಗ್ಬಿಡ್ತಾವ ಈ ಬಸ್ಸಿನ ಸವಾಸ.
ಹೌದು ಬಿಡ್ರಿ, ಹಂಗ ಆಗುತ್ತ.
ಹಾಂ ಹಾಂ, ಬಸ್ ಬಂದ್ ಬಾ, ಬಸ್ ಬಂದ್ ಬಾ, ಅಲ್ಲಿ ಒಂದು ಬಸ್ ಬಂದು ನಡಿ ಹೋಗೋಣ.
ಹೌದಲ್ರಿ, ಬರಿ ಬರಿ ಹೋಗೋಣಂತ.